ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಗಳನ್ನು ವಿರೋಧಿಸಿ ಇಂದು ಆಳಂದ ತಾಲೂಕಿನಲ್ಲಿ ಸಾರ್ವತ್ರಿಕ ಮುಷ್ಕರ ಹಮ್ಮಿಕೊಳ್ಳಲಾಗಿತ್ತು. ಆಳಂದ ತಾಲೂಕಿನ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದಿಂದ ಪ್ರತಿಭಟನೆ ನಡೆಸಿ ಮನವಿ ಪತ್ರವನ್ನು ತಹಸೀಲ್ದಾರ್ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಸಲ್ಲಿಸಿದರು. ಇನ್ನು ಪ್ರತಿಭಟನೆಯನ್ನು ಉದ್ದೇಶಿಸಿ ಲವಿತ್ರ ವಸ್ತದ್ ಮಾತನಾಡಿ, ಎಂಟು ಗಂಟೆ ಕೆಲಸದ ಅವಧಿ, ಖಾಯಂ ಕೆಲಸ, ಕೆಲಸಕ್ಕೆ ತಕ್ಕ ವೇತನ, ಸುರಕ್ಷತೆ, ಮುಷ್ಕರದ ಹಕ್ಕು, ಸಂಘ ಕಟ್ಟುವ ಹಕ್ಕು ಇನ್ನಿತರೆ ಹಕ್ಕುಗಳನ್ನು ಇಲ್ಲವಾಗಿಸಿ ಕಾರ್ಮಿಕರನ್ನು ಗುಲಾಮರನ್ನಾಗಿಸಲು ಕೇಂದ್ರ ಸರ್ಕಾರ ಕಾರ್ಪೊರೇಟರ್ ಬಂಡವಾಳ ಪರ ರೂಪಿಸಿರುವ ಕಾರ್ಮಿಕರ ವಿರೋಧಿಯ ನಾಲ್ಕು ಸಂಹಿತೆಗಳನ್ನು ರದ್ದುಪಡಿಸಬೇಕೆಂದು ಆಗ್ರಹಿಸಿದರು.
ಕಾರ್ಮಿಕರ ಕಾನೂನುಗಳಲ್ಲಿ ಕೆಲಸದ ಅವಧಿ ಹೆಚ್ಚಳ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇನ್ಕ್ಲಾಬ್ ಜಿಂದಾಬಾದ್. ಎಲ್ಲಿಯವರೆಗೆ ಹೋರಾಟ? ಕಡಿತ ಮಾಡ್ಲಿಕತ್ತದ. ನಮಗ್ ಯಾವುದೇ ರೀತಿಯ ಹಕ್ಕುಗಳನ್ನ ಇರ್ಲಾರ್ದಂಗ ಮಾಡ್ಲಿಕ್ಕೆ ಇವತ್ತು ನಾಲ್ಕು ಲೇಬರ್ ಕೋಡ್ಗಳನ್ನ ತರ್ಲಿಕ್ಕೆ ಹೊಂಟದ. ಏನಿವತ್ತು ಮೊದ್ಲೆಲ್ಲ ಏನಿತ್ತು, ರಾತ್ರಿ ಹೊತ್ತು ರಾತ್ರಿ ಪಾಳಿ ಒಳಗ ಫ್ಯಾಕ್ಟ್ರಿಗಳದ ಕೆಲಸ ಮಾಡುವಾಗ ರಾತ್ರಿ ಪಾಳಿ ಒಳಗ ಮಹಿಳೆಯರಿಗೆ ಇರಬಾರ್ದು ಅಂತಿತ್ತು. ಆದ್ರೆ ಇವತ್ತಿನ ಹೊಸ ಕಾನೂನು ಬಂತು ಅಂದ್ರ ಯಾವ ಹೊತ್ತಿನಾಗ ಯಾರಿಗ್ ಬೇಕಾದ್ರೂ ನಾವು ಕೆಲ್ಸಕ್ಕೆ ಕೊಡಬಹುದು ಅನ್ನಂತ ಲಾಗಳನ್ನ ತರ್ಲಿಕತ್ತಾರ. ಅಂದ್ರ ಯಾವ ಮಹಿಳಾ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬಿಜೆಪಿ ಒಳಗ್ ಕೇಂದ್ರ ಸರ್ಕಾರ ಇರ್ಬೋದು, ನೀವು ಕುರ್ಚಿಗ್ ಬರ್ಲಿ ಬರ್ಲಿಕ್ಕ ಕುರ್ಚಿ ಏರೋ ಹೊತ್ನಾಗ ಎಲೆಕ್ಷನ್ ಬಂದಾಗ ಎಲ್ಲಾ ಮಾತುಗಳು ಬರ್ತಾವ. ನಿಮ್ಮ ನಾವು ಮಹಿಳಾ ಪರ ಇದೀವಿ, ಮೈ ನಾವು ಸರ್ಕಾರಕ್ಕೆ ಬಂದ್ರೆ ಮಹಿಳಾ ವಿರೋಧಿ ನೀತಿಗಳನ್ನ ತರಲ್ಲ, ಯಾವ ರೈತ ವಿರೋಧಿ ಕಾನೂನುಗಳನ್ನ ತರ್ಲಿಕ್ಕೆ ಹೊಂಟ್ರ ಅವನ್ನೆಲ್ಲ ನಾವು ತೆಗಿತೀವಿ ಅಂತ ಮಾತಾಡ್ತೀವಿ ಮಾತಾಡ್ತೀರಿ. ಆದ್ರ ಇವತ್ತು ಅದೇ ಸರ್ಕಾರ ಕುರ್ಚಿ ಮೇಲೆ ಬಂದ್ ಕೂತಿತ್ತು ಅಂದ್ರೆ ಎಲ್ಲಾ ನೀತಿಗಳು ನೀವೆಲ್ಲಾ ಹೇಳಿದ ಮಾತುಗಳು ಎಲ್ಲಿರ್ತಾವ ಅಂದ್ರೆ ನಿಮ್ಮ ಆಫೀಸ್ ಚೇಂಬರಿನ ಕಸದ ಡಬ್ಬಿ ಒಳಗಿರ್ತಾವ. ನೀವು ಹೋಗಿ ಅಲ್ಲಿ ಕೂತ್ ಮ್ಯಾಗ ನಮ್ಮ ಜನರ ಸಲುವಾಗಿ ಏನು ಕೆಲಸ ಮಾಡ್ತೀವಿ ಅಂತ ಹೇಳ್ತೀರಿ, ಆ ಜನರು ಪಡ್ತಿರೋಂತ ಕಷ್ಟ ಕೇಳಲಿಕ್ಕೂ ನಿಮಗ್ ಆಗಂಗಿಲ್ಲ. ಹಂಗಾಗಿ ಏನಿವತ್ತು ದೇಶದಾದ್ಯಂತ ಸಾರ್ವತ್ರಿಕ ಮುಷ್ಕರ ಕೈಗೊಂಡದ ಏನು ನಮ್ಮ ಹೋರಾಟಗಳು ಕಾರ್ಮಿಕ ವಿರೋಧಿ ನೀತಿಗಳನ್ನ ಏನು ಕೋಡ್ಗಳನ್ನ ತರ್ಲಿಕತ್ತಾರ ಅವು ವಾಪಸ್ ಆಗ್ಬೇಕು. ಏನು ನೀವು ಆ ನೌಕರಿಗಳನ್ನ ಖಾಯಂ ನಮ್ಮೆಲ್ಲ ಅಂಗನವಾಡಿ ಸಹಾಯಕರು ಇರ್ಬೋದು, ಬಿಸಿ ಊಟದವ್ರು ಇರ್ಬೋದು.
ಈ ಸಂದರ್ಭದಲ್ಲಿ ಪುಷ್ಪಾವತಿ ಅಶೋಕ್, ಕಾರ್ಯದರ್ಶಿ ರಾಜಮತಿ ಬಿ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಸುಗಂಧ ಮಾನ್ವಿಕರ್, ಮಲ್ಲಮ್ಮ, ಶರಣಮ್ಮ ಸರ್ಸಂಬ, ಸಿದ್ದಮ್ಮ ಖಜೂರಿ ಸೇರಿದಂತೆ ಅನೇಕರು ಇದ್ದರು. Prabhugouda, on spot news, Aland.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: General surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.